ಜೀವನ ಸಂಗಾತಿ ಅಧ್ಯಾಯ ಎಪ್ಪತ್ತ್ಮೂರು. ಯಪ್ಪಾ, ಈ ಹುಡುಗಿ ಹತ್ರ ತುಂಬಾ ಹುಷಾರಾಗಿರಬೇಕು ಅಂತ ಅಂದ್ಕೊಂಡ ಅಥರ್ವ ವಾಶ್ರೂಮ್ ಹೋಗ್ದ. ರೂಮಿಗೆ ಬಂದ ಅನನ್ಯ ತಾನು ನಾನು ಯಾಕೆ ಅಥರ್ವನ ಹತ್ರ ಈ ರೀತಿ ನಡ್ಕೊಂಡೆ, ಅದು ಬರೀ ಟವಲ್ನಲ್ಲಿ ಅವ್ರ ಮುಂದೆ ಬರೋದಕ್ಕೆ ನಂಗೆ ಯಾಕೆ ಮುಜುಗರ ಅನ್ನಿಸ್ಲೇ ಇಲ್ಲ ಅಂತ ಅನ್ಕೋತಾ ಇದ್ಲು. ಅವಳ ಮನಸ್ಸು, ಅವನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ, ನೀನು ಕುಡಿದು ಬಿದ್ದಾಗಲೂ ನಿನ್ನನ್ನು ದುರುಪಯೋಗಪಡಿಸಿಕೊಳ್ಳದ ಒಳ್ಳೆಯ ಮನಸ್ಸುಳ್ಳವನು, ಹಾಗಾಗಿ ನಿನಗೆ ಅವನ ಮುಂದೆ ಬರೋದಕ್ಕೆ ಹಿಂಸೆ ಅಂತ ಅನ್ನಿಸ್ಲಿಲ್ಲ, ಅದರಲ್ಲೂ ನೀನು ಕೂಡ ಅವನನ್ನು ಪ್ರೀತಿ ಮಾಡ್ತಾ ಇದೀಯಾ ಅಂತ ಅವಳ ಮನಸ್ಸು ಹೇಳ್ತು. ನಾಚ್ಕೊಂಡ ಅನನ್ಯ ಬೇಗ ಬಟ್ಟೆಯನ್ನು ಹಾಕ್ಕೊಂಡು ರೆಡಿಯಾಗಿ ಕೆಳಗಡೆ ಹೋದ್ಲು. ದೇವರ ಮನೆಯನ್ನು ಸ್ವಚ್ಛ ಮಾಡಿ ಗಾರ್ಡನ್ನಲ್ಲಿ ಬಿಟ್ಟಿದ್ದ ಹೂಗಳನ್ನು ತಗೊಂಡು ಬಂದು ದೇವರ ಮುಂದೆ ಇಟ್ಟು ದೀಪವನ್ನು ಹಚ್ಚಿ ಬೇಡಿದ್ಲು. ನನ್ನನ್ನು ಮತ್ತು ಅಥರ್ವನನ್ನು ಆದಷ್ಟು ಬೇಗ ಒಂದು ಮಾಡು ದೇವ್ರೆ ಅಂತ ಮನಸ್ಸು ಪೂರ್ತಿಯಾಗಿ ಕೇಳ್ಕೊಂಡ್ಲು. ಗಣೇಶನ ಬಲಭಾಗದಲ್ಲಿದ್ದ ಹೂವು ಕೆಳಗೆ ಬಿತ್ತು. ಆದರೆ ಅದನ್ನು ಅವಳು ಗಮನಿಸಲಿಲ್ಲ, ಯಾಕಂದರೆ ಕಣ್ಮುಚ್ಕೊಂಡೇ ಪ್ರಾರ್ಥನೆ ಮಾಡ್ತಾ ಇದ್ಲು ಅದಕ್ಕೆ. ನಂತರ ಕಿಚನ್ಗೆ ಹೋಗಿ ಹಾಲನ್ನು ಬಿಸಿಗಿಟ್ಟೋಳು ಹಾಲನ್ನು ಕಾಯಿಸ್ತಾ ನಿಂತಿದ್ಲು. ಅಷ್ಟರಲ್ಲಿ ಅಥರ್ವ ಕೂಡ ಫ್ರೆಶ್ ಅಪ್ ಆದೋನು ಅವಳ ಹಿಂದೆ ನಿಂತು ಅನನ್ಯಾಳ ಬೆನ್ನಿಗಪ್ಪಿ ಭುಜದ ಮೇಲೆ ತಲೆ ಊರ್ದ. ಏನು ಮಿಸಸ್ ಅಥರ್ವ ಅವರು ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ, ಹಾಗೇನೂ ಇಲ್ಲ ಅಥರ್ವ, ಹಾಲು ಕಾಯಿಸ್ತಾ ಇದ್ದೆ ಕಾಫಿ ಮಾಡೋದಕ್ಕೆ ಅಂತ ಹೇಳಿದ್ಲು. ಸರಿ, ತಿಂಡಿ ಏನು ಮಾಡೋಣ ಅಂತ ಅವಳೇ ಬಾಯ್ಬಿಟ್ಟು ಕೇಳಿದ್ಲು. ಪರವಾಗಿಲ್ಲ, ನಮ್ಮ ಹುಡುಗಿ ಇಷ್ಟು ಬೇಗ ಟ್ರ್ಯಾಕಿಗೆ ಬರ್ತಾ ಇದ್ದಾಳೆ ಅಂತ ಅಂದ್ಕೊಂಡ. ನಾನು ಎರಡು ದಿನದ ಹಿಂದೆಯೇ ಈ ಕೆಲಸಗಳನ್ನೆಲ್ಲ ಕಲಿಬೇಕು ಅಂತ ಮನಸ್ಸು ಮಾಡಿದ್ದೆ ಅಥರ್ವ, ಆದರೆ ನೀವೇ ಆ ದಿನ ನನ್ನ ಪ್ರಶ್ನೆಗೆ ಉತ್ತರ ಕೊಡದೆ ಇಷ್ಟೆಲ್ಲ ಅವಾಂತರ ಮಾಡಿದ್ದು, ಇದಕ್ಕೆಲ್ಲ ಮುಖ್ಯ ಕಾರಣವೇ ನೀವು ಅಂತ ಹುಸಿ ಕೋಪ ತೋರಿಸ್ದೋಳು ಅವನ ಮುಂದೆ ನಿಂತು ಅವನ ಎದೆಗೆ ಸಣ್ಣ ಪೆಟ್ಟು ಕೊಟ್ಲು. ಅವಳನ್ನು ತಬ್ಬಿದೋನು, ಸಾರಿ ಕಣೆ ಚಿನ್ನಮ್ಮ, ನಂಗೆ ಗೊತ್ತಾಗಲಿಲ್ಲ. ನನ್ನಮ್ಮ ಬರೋದಕ್ಕಿಂತ ಮೊದಲು ನಿನ್ನನ್ನು ಒಳ್ಳೆ ಗೃಹಿಣಿ ಮತ್ತು ಆಫೀಸಲ್ಲೂ ಕೆಲಸ ಮಾಡೋ ಹಾಗೆ ಮಾಡಬೇಕಿತ್ತು, ಹಾಗಾಗಿ ನಾನು ಆ ಪ್ರಶ್ನೆಗಳಿಗೆ ಉತ್ತರಿಸಲಿಲ್ಲ ಅಷ್ಟೆ. ಇದನ್ನು ನಿನ್ನೆ ಕೂಡ ಹೇಳ್ದೆ ಅಲ್ವಾ, ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಇದ್ದೀನಿ, ಸಾರಿ ಬಂಗಾರಿ ಅಂತ ಹೇಳಿ ಅವಳ ಹಣೆಗೆ ಮುತ್ತಿಟ್ಟ. ಆದಷ್ಟು ಬೇಗ ಅಮ್ಮನನ್ನು ಕರೆಸೋಣ, ನಾವಿಬ್ಬರು ಮದುವೆ ಆಗೋಣ ಅಂತ ಹೇಳ್ದ. Thank you so much Atharva, ನನ್ನಂತಳನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಕ್ಕೆ ಅಂತಂದಾಗ ಅವನ ಹುಬ್ಬುಗಳು ಗಂಟಿಕ್ದವು. ನಿನ್ನಂಥೋಳು ಅಂದರೆ ಏನದು, ಏನರ್ಥ ಅಂತ ಕೇಳ್ದ. ನನ್ನ ಅಪ್ಪ ಅಮ್ಮ ಇಬ್ಬರು ಸೇರಿ ಮಾಡಿದ ಪಾಪದ ಕೃತ್ಯಕ್ಕೆ ನನಗೆ ಎಲ್ಲಿ ಜೀವನ ಪೂರ್ತಿ ಶಿಕ್ಷೆ ಅನುಭವಿಸುವಂತೆ ಒಂಟಿ ಪಿಶಾಚಿಯಾಗಿ ನರಳ್ತೀನೋ ಅಂತ ಭಯ ಆಗಿತ್ತು. ಆದರೆ ಪೊಲೀಸ್ ಸ್ಟೇಷನ್ನಲ್ಲಿ ನನ್ನ ತಪ್ಪು ನನಗೆ ಅರಿವಾಯಿತು. ಅದು ಅಲ್ಲದೆ ನನ್ನ ದೊಡ್ಡಮ್ಮನನ್ನು ಈ ರೀತಿ ಕೊಂದಿದ್ದಾರೆ ಅನ್ನೋ ಸಣ್ಣ ಕಲ್ಪನೆಯೂ ನನಗೆ ಇರಲಿಲ್ಲ.
ಅವರು ಯಾವಾಗಲೂ ರೂಮಲ್ಲಿ ಇರ್ತಾ ಇದ್ದಾಗ ನನ್ನನ್ನು ಕೂಡ ಹೋಗಿ ಮಾತಾಡ್ಸೋಕೆ ಬಿಡ್ತಾ ಇರಲಿಲ್ಲ. ಹೀಗಾಗಿ ನನಗೂ ಕೂಡ ನನ್ನ ತಾಯಿ ಕೆಟ್ಟ ಗಾಳಿ ಸೋಕಿತ್ತು ಅಷ್ಟೇ. ಆದರೆ ನಿಜವಾಗ್ಲೂ ನಾನು ಒಬ್ಬರನ್ನು ಕೊಲ್ಲುವಷ್ಟು ಕೀಳು ಮಟ್ಟಕ್ಕೆ ಎಂದೂ ಯೋಚನೆ ಮಾಡಿಲ್ಲ. ಆದರೆ ಅಲೋಕ್ನನ್ನು ಪಡೆಯೋದಕ್ಕೆ ಆರುಷಿಯನ್ನು ಮುಂದೆ ಇಟ್ಕೊಂಡು ತನ್ನ ತಂದೆ ಮತ್ತು ತಾಯಿ ಹತ್ರ ಅವಳಿಗೆ ಹೊಡೆಸಿರ್ಬೋದು. ಆದರೆ ಪ್ರಾಣ ತೆಗೆಯುವಷ್ಟು ಕೀಳ್ಮಟ್ಟಕ್ಕೆ ನಾನೆಂದೂ ಹೋಗಿರಲಿಲ್ಲ. ಆ ರೀತಿ ಯೋಚನೆನೂ ಮಾಡಿರಲಿಲ್ಲ. ನಿಜವಾದ ಪ್ರೀತಿ ಅಂದರೆ ಏನು ಅಂತ ನಿಮ್ಮನ್ನು ನೋಡಿ ತಿಳಿಯಿತು. ಅಲೋಕ್ನ ಮೇಲೆ ಇದ್ದಿದ್ದು ಕೇವಲ ಆಕರ್ಷಣೆ ಅಷ್ಟೆ. ಅದು ಆ ಆರುಷಿ ಪ್ರೀತಿ ಮಾಡ್ತಾ ಇದ್ದಾಳೆ ಅನ್ನೋ ಕಾರಣಕ್ಕೆ ನನಗೆ ಬಂದಿದ್ದ ಜಿದ್ದು ಅಷ್ಟೆ ಅಂತ ಕಣ್ಣಲ್ಲಿ ನೀರು ತುಂಬಿಕೊಂಡ್ಳು. ಅವಳ ಕಣ್ಣನ್ನು ನೋಡ್ದೋನು ನಿಧಾನವಾಗಿ ಅವಳ ಕಣ್ಣೀರನ್ನು ಒರೆಸಿ, ಛೇ, ಇದಕ್ಕೆಲ್ಲ ಇಷ್ಟೊಂದು ಅಳ್ತಾರಾ? ಜೀವನದಲ್ಲಿ ತಪ್ಪು ಮಾಡದೇ ಇರೋರು ಯಾರೂ ಇಲ್ಲ. ನಾನು ಕೂಡ ತಪ್ಪು ಮಾಡಿದ್ದೀನಿ. ಆದರೆ ಅದರಿಂದ ಪಾಠವನ್ನು ಕಲಿತು ಮುಂದೆ ಹೋಗಬೇಕೇ ಹೊರತು ಮತ್ತೆ ಅದನ್ನೇ ಸಾಧಿಸುತ್ತಾ ಹೋದರೆ ಜೀವನ ನರಕ ಆಗತ್ತೆ ಅಂತ ಹೇಳ್ದೋನು ಅವಳ ಎರಡೂ ಕಣ್ಣುಗಳಿಗೆ ಮುತ್ತಿಟ್ಟ. ಅಷ್ಟರಲ್ಲಿ ಹಾಲು ಉಕ್ಕೋಕೆ ಪ್ರಾರಂಭಿಸ್ತು. ನಂತರ ಗ್ಯಾಸ್ ಆಫ್ ಮಾಡಿ ಇಬ್ಬರು ಒಂದೊಂದು ಲೋಟ ಕಾಫಿ ಕುಡ್ದೋರು, ಸರಿ ಇವತ್ತು ತಿಂಡಿಗೆ ಬಿಸಿಬೇಳೆಬಾತ್ ಮಾಡೋಣ ಅಂತ ಹೇಳ್ದ ಅಥರ್ವ. ಸರಿ ನನಗೂ ಹೇಳ್ಕೊಡಿ, ನಾನೇ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ, ನೀನು ನನಗೆ ತರಕಾರಿಯನ್ನು ಹೆಚ್ಚಿಕೊಡು ಅಂತ ಹೇಳ್ದ. ಅವಳ ಕೈಗೆ ತರಕಾರಿಯನ್ನು ಕೊಟ್ಟ. ಹೇಗೆ ಹೆಚ್ಚಬೇಕು ಅಂತ ಹೇಳಿದಾಗ ಹೀಗೆ ಅಂತ ತೋರಿಸ್ಕೊಟ್ಟ. ಅವಳು ನಿಧಾನವಾಗಿ ತರಕಾರಿ ಹೆಚ್ಚು ಅಷ್ಟರಲ್ಲಿ ಅವನು ಮಸಾಲೆ ಪದಾರ್ಥಗಳನ್ನೆಲ್ಲ ಹುರ್ಕೊಂಡವನು. ಅಷ್ಟರಲ್ಲಿ ಹಾಗೋ ಹೀಗೋ ಸಾಹಸ ಮಾಡಿ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಟಿದ್ಲು ಅನನ್ಯ. ಅಥರ್ವ ಮಾಡ್ತಾ ಇದ್ದ ತಿಂಡಿಯನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಉಳಿದಿದ್ಲು ಅನನ್ಯ. ಬೇಳೆ ಮತ್ತು ಅಕ್ಕಿ ತರಕಾರಿಯನ್ನು ಬೇಯಿಸ್ಕೋಬೇಕು, ನಂತರ ಮಸಾಲೆಯನ್ನು ರುಬ್ಬಬೇಕು ಅಂತ ಪ್ರತಿಯೊಂದು ಅವಳಿಗೆ ಹೇಳ್ಕೊಡುತ್ತಾ ತಿಂಡಿಯನ್ನು ರೆಡಿ ಮಾಡ್ತಾ ಇದ್ದ. ಅದನ್ನು ಗಮನ ಇಟ್ಟು ನೋಡಿಕೊಂಡ್ಲು ಅನನ್ಯ. ನಂತರ ಇಬ್ಬರೂ ಸೇರಿ ಒಟ್ಟಿಗೆ ತಿಂಡಿಗೆ ಕೂತಾಗ ಮೊದಲು ಅವನು ಅನನ್ಯಾಳಿಗೆ ತುತ್ತು ಮಾಡಿ ತಿನ್ನಿಸ್ದ. ಅದನ್ನು ತಿಂದೋಳು ಕಳೆದೇ ಹೋದ್ಲು. ಅಥರ್ವ, ತುಂಬ ಚೆನ್ನಾಗಿದೆ ತಿಂಡಿ ಅಂತ ಹೇಳ್ದೋಳು ತಾನೂ ಒಂದು ತುತ್ತನ್ನು ತಗೊಂಡು ಅವನಿಗೆ ತಿನ್ನಿಸಿದ್ಲು. ಒಬ್ರಿಗೊಬ್ರು ತಿನ್ನಿಸ್ಕೊಳ್ತಾ ಬೆಳಗಿನ ತಿಂಡಿಯನ್ನು ಮುಗಿಸಿದ್ರು. ಅನು, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ದಕ್ಕೆ, ಸರಿ ಅಥರ್ವ, ಹಾಗೆ ನನಗೂ ಆಫೀಸ್ ಕೆಲಸ ಕಲಿಸ್ಕೊಡ್ತೀನಿ ಅಂದಿದ್ರಲ್ಲ, ಯಾವಾಗಿಂದ ಆ ಕೆಲಸನ ಶುರು ಮಾಡ್ತೀರಾ ಅಂತ ಕೇಳಿದ್ದಕ್ಕೆ, ಸಾಧ್ಯ ಆದರೆ ಇವತ್ತಿಂದಲೇ ಶುರು ಮಾಡ್ತೀನಿ ಅಂತ ಹೇಳ್ದ. ಸರಿ, thank you so much ಅಂತ ಹೇಳಿ ಅವನನ್ನು ತಬ್ಕೊಂಡು ಕೆನ್ನೆಗೆ ಗಟ್ಟಿಯಾಗಿ ಮುತ್ತಿಟ್ಟು I love you Atharva ಅಂತಂದ್ಲು. ಏನಿದು ಬರೀ ಕೆನ್ನೆಗೆ ಮಾತ್ರ ಕೊಟ್ಟರೆ ನನ್ನ ತುಟಿ ಏನು ಮಾಡಿತ್ತು ಅಂತ ಕೇಳಿದ್ದಕ್ಕೆ ನಾಚಿಕೆಯೇ ಅವಳ ಉತ್ತರ ಆಗಿತ್ತು. ನಿಧಾನವಾಗಿ ಅವಳನ್ನು ಎಳೆದು ಸೊಂಟ ಬಳಸಿ ತನ್ನತ್ತ ಎಳ್ಕೊಂಡ. ತನ್ನ ಬೊಗಸೆಯಲ್ಲಿ ಅವಳ ಮುಖವನ್ನು ಹಿಡ್ದೋನು I love you two ಬಂಗಾರಿ ಅಂತ ಹೇಳ್ದೋನು ಅವಳ ಅಧರಗಳಿಗೆ ತನ್ನ ಅಧರಗಳನ್ನು ಬೆಸ್ದ. ಅವಳು ಕೂಡ ಸ್ಪಂದಿಸಿದ್ಲು.
ದೀರ್ಘ ಮುತ್ತಿನ ಉಡುಗೊರೆ ಕೊಟ್ಟೋನು ಅವಳಿಂದ ಬೇರ್ಪಟ್ಟು ಹಣೆಗೆ ಭರವಸೆಯ ಮುತ್ತನಿಟ್ಟು, ಯಾರು ಬಂದರೂ ಬಾಗಲ್ನ ತೆಗಿಬೇಡ, ಮತ್ತೆ ಗಾಬರಿ ಆಗಬೇಡ, ಕೆಲಸದವ್ರು ಬರ್ತಾರೆ, ಅವ್ರ ಜೊತೆ ಸಾಧ್ಯವಾದಷ್ಟು ಮಾತ್ರ ಕೆಲಸ ಕಲ್ತ್ಕೊ, ಎಲ್ಲವನ್ನ ತನ್ನ ಮೈ ಮೇಲೆ ಎಳ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ, ಹುಟ್ಟದಾಗಲೇ ಎಲ್ಲರೂ ನಡೆಯೋದನ್ನು ಕಲಿಯೋದಿಲ್ಲ, ಹಾಗೆ ದಿನಕ್ಕೆ ಸ್ವಲ್ಪ ಸ್ವಲ್ಪ ಮಾತ್ರನೇ ನೀನು ಕೆಲಸವನ್ನು ಕಲಿ, ಅರ್ಜೆಂಟ್ ಏನೂ ಇಲ್ಲ ಅಂತ ಹೇಳಿ ಆಫೀಸಿಗೆ ಹೋದ ಅಥರ್ವ. ಅಲ್ಲೋ ಕಳಿಸಿದ ಊಟವನ್ನು ನೋಡಿದ ಆರುಷಿಗೆ ಕಣ್ಣು ತುಂಬಿ ಬಂದಿತ್ತು. ತನ್ನ ಸಣ್ಣ ಪುಟ್ಟ ಆಸೆಗಳನ್ನು ಇಷ್ಟಗಳನ್ನು ಹೇಗೆ ನೆನ್ಪಿಟ್ಕೊಂಡು ಇದನ್ನೆಲ್ಲ ಪೂರ್ತಿ ಮಾಡ್ತಾರೆ, ಇವರನ್ನು ಪಡೆದ ನಾನೇ ಧನ್ಯ, ನಾನೇ ಅದೃಷ್ಟವಂತೆ ಅಂತ ಮನಸ್ಸಲ್ಲೇ ಹೇಳ್ಕೊಂಡ್ಲು. ಅಲ್ಲೋ ಕಳುಹಿಸಿಕೊಟ್ಟ ಅಷ್ಟೂ ಊಟವನ್ನು ಮಾಡಿ ಮುಗಿಸಿ ರೆಸ್ಟ್ ಮಾಡೋಕೆ ಹೋದ್ಲು. ಸಂಜೆ ನಾಲ್ಕು ಗಂಟೆಗೆ ಎದ್ದ ಆರುಷಿ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡ್ದೋಳು ತನ್ನ ಮುಂದಿನ ಕಾರ್ಯಕ್ಕೆ ನಿಂತ್ಲು. ಕೂದಲನ್ನು ತುರುಬು ಕಟ್ಟಿದೋಳು ತನ್ನ ದುಪ್ಪಟ್ಟವನ್ನು ಸೊಂಟಕ್ಕೆ ಕಟ್ಕೊಂಡು ಕೆಲಸ ಮಾಡೋಕೆ ನಿಂತ್ಲು. ಅಲೋಕ್ ಇಷ್ಟಪಡುವಂತಹ ಪನ್ನೀರ್ ಬಟರ್ ಮಸಾಲ, ಪರೋಟ, ಗೀ ರೈಸ್, ಜಾಮೂನು ಇಷ್ಟು ತಯಾರು ಮಾಡುವಲ್ಲಿ ಸಂಜೆ ಆರು ಗಂಟೆ ಕಳೆದು ಹೋಗಿತ್ತು. ಇತ್ತ ಆಫೀಸಲ್ಲಿ ಆರುಷಿಗೆ ಹುಷಾರಿಲ್ಲ, ನಾನು ಅವಳ ಹತ್ರ ಇರಬೇಕು, ಬೇಗ ಮನೆಗೆ ಹೋಗಬೇಕು ಅಂತ ಐದು ಗಂಟೆಯಿಂದನೂ ಪ್ರಯತ್ನ ಪಡ್ತಿದ್ದಾನೆ ಅಲೋಕ್. ಆದರೆ ಮನೆಗೆ ಹೋಗೋದಕ್ಕೆ ಇವತ್ತೇ ಅವನಿಗೆ ಸಾಧ್ಯ ಆಗ್ತಾ ಇಲ್ಲ. ಮೇಲಿಂದ ಮೇಲೆ ಕೆಲಸಗಳು, ಮೀಟಿಂಗ್ಗಳು ಬರ್ತಾನೇ ಇದೆ. ಹಾಗೆ ಫೈಲ್ಸ್ಗಳನ್ನೆಲ್ಲ ಇವತ್ತೇ ಡೆಡ್ಲೈನ್ ಅಂತ ಹೇಳುತ್ತಾ ಫೈಲ್ಗಳ ರಾಶಿ ಬಿದ್ದಿದೆ ಅವನ ಮುಂದೆ. ನಾನು ಯಾವತ್ತೂ ಇಷ್ಟು ಕೆಲಸಗಳನ್ನೆಲ್ಲ ಪೆಂಡಿಂಗ್ ಇಟ್ಟೇ ಇಲ್ವಲ್ಲ, ಇದೆಲ್ಲ ಹೇಗೆ ಸಾಧ್ಯ ಅಂತ ಸಿಡುಕ್ತಾನೆ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಉಳಿದಿದ್ದ ಅಲೋಕ್. ಆದರೆ ಸಮಯ ಸರಿದಿದ್ದು ತಿಳಿಲೇ ಇಲ್ಲ. ಸಂಜೆ ಏಳು ಗಂಟೆ ಅಷ್ಟರಲ್ಲಿ ಇನ್ನೂ ಕೆಲಸ ಬಾಕಿ ಉಳಿದಿತ್ತು. ಮತ್ತೊಂದು ಫೈಲ್ ಹಿಡಿದು ಬಂದ ವಿಭಾ ಮತ್ತು ವಿಕ್ರಮ್ ಇಬ್ಬರನ್ನ ಒಮ್ಮೆ ತೀಕ್ಷ್ಣವಾಗಿ ನೋಡ್ದ ಅಲೋಕ್. ಆದರೆ ಅದಕ್ಕೆಲ್ಲ ಹೆದರೋ ಮಾತೇ ಇಲ್ಲ ಜೋಡಿಗಳದ್ದು. ವಿಕ್ರಮ್, ಹಾಗೆಲ್ಲ ನೋಡಬೇಡಿ ಬಾಸ್, ನಮಗೂ ದೃಷ್ಟಿಯಾಗತ್ತೆ, ನಾವು ಈಗಷ್ಟೇ ಮದುವೆ ಆಗೋರಿದ್ದೀವಿ, ನೀವಾಗಲೇ ಮದುವೆ ಆಗಿದ್ದೀರಾ ಅಂತ ಕಾಲ್ ಎಳ್ದೋನು ಇನ್ನೊಂದು ಫೈಲ್ ಮಾತ್ರ ಇರೋದು, ನೀನು ನೋಡಿ ಸಹಿ ಮಾಡಿಕೊಟ್ರೆ ಇವತ್ತಿನ ಕೆಲಸಗಳೆಲ್ಲ ಮುಗ್ದು ಹೋಗತ್ತೆ ಅಂತ ಹೇಳ್ದ ವಿಕ್ರಮ್. ಬುಸುಗುಡುತ್ತಾ ಆ ಫೈಲನ್ನು ನೋಡಿದ ಅಲೋಕ್ಗೆ ಕೋಪ ಉಕ್ಕಿ ಬಂತು. ಯಾಕಂದರೆ ಆ ಫೈಲನ್ನು ನೋಡೋದಕ್ಕೆ ಮಿನಿಮಮ್ ಅಂದರೂ ಎರಡು ಗಂಟೆಗಳ ಸಮಯ ಬೇಕಿತ್ತು. ನಂತರ ಆ ಫೈಲನ್ನು ಟೇಬಲ್ ಮೇಲೆ ಎತ್ತಿ ಕುಕ್ಕಿದೋನು, ಮಿಸ್ಟರ್ ವಿಕ್ರಮ್, ನಿಮ್ಮದು ತುಂಬ ಅತಿಯಾಯಿತು. ಈ ಪ್ರಾಜೆಕ್ಟ್ ಡೆಡ್ಲೈನ್ ಇರೋದು ಇನ್ನೂ ಎರಡು ವಾರಗಳ ನಂತರ. ಇದನ್ನು ನೀವಿವತ್ತೇ ತಗೊಂಡು ಬಂದಿರೋದು ಅಷ್ಟು ಸರಿಯಲ್ಲ. ನಾನು ಮನೆಗೆ ಅರ್ಜೆಂಟಾಗಿ ಹೋಗಲೇಬೇಕು ಅಂತ ಐದು ಗಂಟೆಯಿಂದ ಹೇಳ್ತಾ ಇದ್ದೀನಿ. ಆದರೂ ಇದೊಂದು ಫೈಲ್ ಇದೊಂದು ಫೈಲ್ ಅಂತ ಏಳು ಗಂಟೆ ಮಾಡಿದ್ದೀರಾ. ನಾನು ಈಗ ಮನೆಗೆ ಹೋಗೋ ಅಷ್ಟರಲ್ಲಿ ಎಂಟು ಗಂಟೆ ಆಗಿರತ್ತೆ. ನನ್ನ ಹೆಂಡತಿಗೆ ಹುಷಾರಿಲ್ಲ. ನೀನು ನಿನ್ನ ಹೆಂಡತಿಗೆ ಹುಷಾರಿಲ್ಲದೆ ಇದ್ದಾಗ ನಾನು ಕೂಡ ಈ ರೀತಿ ಕೆಲಸಗಳನ್ನು ಕೊಟ್ಟು ನನ್ನ ಹಗೆಯನ್ನು ಸಾಧಿಸ್ಕೋಬೋದು, ನೆನಪಿರಲಿ ಮಿಸ್ಟರ್ ವಿಕ್ರಮ್ ಅಂತ ಹೇಳ್ದ. ಆದರೆ ವಿಕ್ರಮ್ ಅಲೋಕ್ನ ಮಾತಿಗೆಲ್ಲ ಹೆದ್ರೋನೇ ಅಲ್ಲ.
ಸಣ್ಣಗೆ ನಕ್ಕ ವಿಕ್ರಮ್ ಮತ್ತು ವಿಭಾ. ಆಯ್ತು ಮಿಸ್ಟರ್, ನೀವಿನ್ನು ಹೊರಡ್ಬೋದು ಅಂತ ಹೇಳಿದ ವಿಕ್ರಮ್. ತಕ್ಷಣವೇ ಅಲ್ಲಿಂದ ತನ್ನ ಲ್ಯಾಪ್ಟಾಪ್ ಬ್ಯಾಗ್ ಹಿಡಿದೋನು ಕಾರಿನ ಕೀ ತಗೊಂಡು ಪಾರ್ಕಿಂಗ್ ಏರಿಯಾ ಕಡೆ ಬಂದ ಅಲೋಕ್. ಅಲೋಕ್ಗೆ ಬಿಟ್ಟರೆ ಸಾಕು ಅನ್ನುವಂತಿತ್ತು ಅವನ ಪರಿಸ್ಥಿತಿ. ಅವನು ಹೋದ ನಂತರ ವಿಕ್ರಮ್ ಮತ್ತು ವಿಭಾ ಇಬ್ಬರು ಹೈಫೈ ಮಾಡಿಕೊಂಡು ಜೋರಾಗಿ ನಗಾಡಿದ್ರು. ಪಾಪ ಆರುಷಿ ಅಂತ ಅಂದ್ಕೊಂಡ್ರು. ಆದರೆ ಅವನನ್ನು ಯಾವುದೇ ಕಾರಣಕ್ಕೂ ಏಳು ಗಂಟೆ ಮುಂಚಿತವಾಗಿ ಆಫೀಸಿಂದ ಹೊರಡೋಕ್ಕೆ ಬಿಡಬೇಡಿ ಅಂತ ಹೇಳಿದ್ದೆ ಆರುಷಿ ಅನ್ನೋ ಸಣ್ಣ ಊಹೆಯೂ ಇರಲಿಲ್ಲ ಅಲೋಕ್ಗೆ.